ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ಸಾಮಾನ್ಯವಾಗಿ ನಾನು ಉಡುಪಿಯ ಹಳ್ಳಿ ಹಳ್ಳಿ ಸುತ್ತಾಡಿಕೊಂಡು ಪ್ರವಾಸೋದ್ಯಮ ಜಾಗಗಳನ್ನು ಅಥವಾ ಕೃಷಿಗೆ ಸಂಬಂಧಪಟ್ಟಂತಹ ವಿಡಿಯೋಗಳನ್ನು, ಧಾರ್ಮಿಕ ಆಚರಣೆಗಳನ್ನು ಮಾತ್ರ ತೋರಿಸ್ತಾ ಇದ್ದೆ. ಆದರೆ ಇವತ್ತಿನಿಂದ ಹೊಸತಾಗಿ ಉಡುಪಿಯಲ್ಲಿರುವಂತಹ ಬೇರೆ ಬೇರೆ ಸಂಸ್ಥೆಗಳು, ಇಂಡಸ್ಟ್ರೀಸ್ಗಳನ್ನು ತೋರಿಸಬೇಕು ಅಂತ. ಇಲ್ಲಿ ಆಗುವಂತಹ ಮೆಷಿನರಿಗಳು ದೇಶ ವಿದೇಶಗಳಿಗೂ ಹೋಗ್ತವೆ. ದೇಶದ ಬೇರೆ ಬೇರೆ ರಾಜ್ಯಗಳಲ್ಲಿ ಇಲ್ಲಿಯ ಮೆಷಿನ್ಗಳನ್ನು ಉಪಯೋಗಿಸ್ತಾರೆ. ಇದೆಲ್ಲದರ ಪರಿಚಯವನ್ನು ಮಾಡಬೇಕು ಅಂತ ಮೊದಲನೇದಾಗಿ ಬಂದಿರೋದು ನಾನು ನಮ್ಮ ಗಿರಿಧರ್ ಬಾಳಿಗ ಅವರ ಉಷಾ ಇಂಜಿನಿಯರಿಂಗ್ ವರ್ಕ್ಸ್ಗೆ. ನಮಸ್ಕಾರ ಸರ್.
ನಮಸ್ಕಾರ.
ಸರ್, ಇದು ಎಷ್ಟು ವರ್ಷದಿಂದ ನೀವು ಈ ಉದ್ಯಮದಲ್ಲಿದ್ದೀರಿ?
ಇದು ಕ್ಯಾಶ್ಯೂ ನಟ್ ಮಿಷನರಿ ನಾವು 2010 ಇಂದ ಮಾಡ್ತಿದ್ದೇವೆ. ನಮ್ಮದು company one of the first company ಇದು ಇಂಡಿಯಾದಲ್ಲಿ ಕ್ಯಾಶ್ಯೂ ನಟ್ ಡಿಶೆಲ್ಲಿಂಗ್ ಮಿಷಿನ್ಸ್ ಮಾಡಿದ್ದು. ಮುಂಚೆ ಎಲ್ಲ ಸ್ವಲ್ಪ 2 ಹೆಡ್ ಮಿಷಿನ್ಸ್, ಪ್ರೊಡಕ್ಷನ್ ಕಮ್ಮಿ ಬರ್ತಿತ್ತು. ಗಂಟೆಗೆ 20 kg ಬರುವ ಮಿಷಿನ್ಸ್ ಎಲ್ಲ ಬರ್ತಿತ್ತು. ಅದ್ರ ಮುಂಚೆ ಎಲ್ಲ ಹ್ಯಾಂಡ್ ಕಟಿಂಗ್ ನಲ್ಲೇ ಇತ್ತು. ಇದು ನಮ್ಮ ಮಿಷಿನ್ ಬಂದ ಮೇಲೆ ಕಡೆಗೆ ತುಂಬಾ ಮಂದಿ ಮಿಷಿನ್ ಕೂಡ ಮಾಡ್ಲಿಕ್ಕೆ ಶುರು ಮಾಡಿದ್ರು ಇಂಡಿಯಾದಲ್ಲಿ. ಸೊ ಕಡೆಗೆ ಮೆಕನೈಸ್ ಆಯ್ತು ಇದೆಲ್ಲ ಪ್ರಾಸೆಸ್. ನೆಕ್ಸ್ಟ್ ನಾವೀಗ ಡೆವಲಪ್ಮೆಂಟ್ ಮಾಡ್ತಾ ಬರ್ತಾ ಇದ್ದೇವೆ. 2010 ಇಂದ 2 ಹೆಡ್ ಇದ್ದದ್ದು ಕಡೆಗೆ 6 ಹೆಡ್ ಮಿಷಿನ್ ಮಾಡಿದೆವು. 6 ಹೆಡ್ ಮಿಷಿನ್ ಆದ್ಮೇಲೆ 8 ಹೆಡ್ ಮಿಷಿನ್ ಮಾಡಿದೆವು. ಹೀಗೆ ಮಿಷಿನ್ಸ್ ಎಲ್ಲ ಡೆವಲಪ್ ಮಾಡ್ತಿದ್ದೇವೆ. ಅದಾದ ನಂತರ ನಾವು ಈಗ ಇದು ಮಿಷಿನ್ಗೆ ಕನೆಕ್ಟ್ ಆಗಿ ಸ್ಕೂಪಿಂಗ್ ಮಿಷಿನ್ ಕೂಡ ಮಾಡ್ತೇವೆ. ಮತ್ತು ಕರ್ನಲ್ಸ್, ಪೀಸಸ್ ಎಲ್ಲ ಸೆಪರೇಟ್ ಮಾಡೋದು ಮತ್ತು ಕಂಪ್ಲೀಟ್ ಕಟ್ಟಿಂಗ್ ಸೊಲ್ಯೂಷನ್ ನಾವು ಕ್ಯಾಶು ನಟ್ಟಿದ್ದು ನಾವು ಕೊಡ್ತಾ ಇದ್ದೇವೆ.
ಕೊಡ್ತೀರಿ ಸರ್. ಇದು ನಿಮ್ಗೀಗ ಕಾಂಪಿಟೇಟರ್ಸ್ ಅಂದರೆ ಯಾರು? ನಿಮಗೆ ಈ ರೀತಿಯ ಮಿಷಿನ್ಗಳನ್ನ ಬೇರೆ ಯಾರು ಮಾಡ್ತಾರೆ ಕರ್ನಾಟಕದಲ್ಲಿ ಅಥವಾ ದೇಶದಲ್ಲಿ?
ಮ್ಯಾಂಗ್ಳೂರಿನಲ್ಲಿ ಮಾಡ್ತಿದ್ದಾರೆ ಒಂದು ಕಂಪನಿಯವರು. ಮತ್ತು ಅದು ಬಿಟ್ಟರೆ ವಿಯೆಟ್ನಾಂನವರು ತುಂಬ ಮಿಷಿನ್ಸ್ ಇಲ್ಲಿ ಸೇಲ್ ಮಾಡ್ತಾರೆ.
ಕರ್ನಾಟಕದಲ್ಲಿ ಸಾಧಾರಣ ಒಂದು ಎರಡು ಮಾತ್ರ.
ಕರ್ನಾಟಕದಲ್ಲಿ ನಮ್ಮದು ಒಂದೆರಡು ಕಂಪನಿ ಮಾತ್ರ. ಹೌದು, ನಮ್ಮ ಕಂಪನಿ ಮತ್ತು ಇನ್ನೊಂದು ಕಂಪನಿ ಉಂಟು, ಎರಡು ಕಂಪನಿ ಮಾತ್ರ. ಅದು ಬಿಟ್ಟರೆ ಹೆಚ್ಚು ವಿಯೆಟ್ನಾಂನಿಂದ ಇಂಪೋರ್ಟ್ ಮಾಡ್ಕೊಳ್ತಾರೆ ಮಿಷಿನ್. ಸೊ ನಮ್ಮದು ತುಂಬ ವಿಯೆಟ್ನಾಮ್ಗೆ ನಾವು ತುಂಬ ಟಫ್ ಕಾಂಪಿಟೇಷನ್ ಕೊಡ್ತೀವಿ. ಸಾಧಾರಣ ಮೀಡಿಯಂ ಮತ್ತು ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ ಹೆಚ್ಚಾಗಿ 90% ನಮ್ಮದೇ ಮಿಷಿನ್ ಪ್ರಿಫರ್ ಮಾಡ್ತಾರೆ. ನಮ್ಮದು ಕೋಸ್ಟಲ್ ಲೈನಲ್ಲಿ ಮಾತ್ರ ಇಂಡಸ್ಟ್ರಿಗಳಿತ್ತು ಕ್ಯಾಶು ನಟ್ಟಿದ್ದು. ಈಗ ಏನಾಗಿದೆ ಅಂದರೆ ಮೆಷಿನರಿ ಎಲ್ಲ ಬಂದು ಎಲ್ಲಿ ಕೂಡ ನೀವು ಫ್ಯಾಕ್ಟ್ರಿ ಹಾಕ್ಬೋದು. ಈಗ ನಮ್ಮ ಮಿಷಿನ್ ಪಂಜಾಬಿಗೆ ಹೋಗಿದೆ.
ಹಾ ಹಾ
ಪಂಜಾಬಿ ನಂತರ ಈಗ ಮೊನ್ನೆ ನಾವು ಲಾಸ್ಟ್ ಮಂತ್ ಉತ್ತರಾಖಂಡ್ನಲ್ಲಿ ಕೆಲಸ ಮಾಡಿದ್ದೇವೆ, ನೈನಿತಾಲ್ನಲ್ಲಿ. ಈಗ ಫ್ಯೂ ಮಂತ್ಸ್ ಬ್ಯಾಕ್ ವಿಶಾಖಪಟ್ಟಣದಲ್ಲಿ ಕೆಲಸ ಮಾಡಿದ್ದೇವೆ. ಈ ಮಿಷಿನ್ಸ್ ಎಲ್ಲ ಈಗ ತಿರುಪತಿಗೆ ಹೋಗ್ತಾ ಉಂಟು.
ಓಹೋ.
ನೆಕ್ಸ್ಟ್ ರಾಜಸ್ಥಾನದ ಆಹೋರ್ ಸೈಡ್ಗೆ ಕೂಡ ನಾವು ಕಳಿಸಿದ್ದೇವೆ ಮಿಷಿನ್. ಮತ್ತೆ ಮಹಾರಾಷ್ಟ್ರ, ಗೋವಾ ಎಲ್ಲ ಕಡೆ ಮಿಷಿನ್ಸ್ ಹೋಗ್ತಾ ಉಂಟು. ಆಲ್ ಓವರ್ ಇಂಡಿಯಾ ಎಲ್ಲ ಕಡೆ ಮಿಷಿನ್ಸ್ ಹೋಗ್ತಿದ್ದಾರೆ.
ಸರ್, ಇದರಿಂದ ಕೈಯಲ್ಲಿ ಮಾಡುವಂತಹ ಒಂದು ಕೆಲಸ ಉಳಿದು ಬಿಡುತ್ತೆ ಅಂತಲ್ಲ ಸರ್?
ಅದು ತುಂಬ ಉಳಿದೋಯ್ತು. ಮತ್ತು ಲೇಬರ್ ಪ್ರಾಬ್ಲಮ್ ಅವರಿಗೆ ತುಂಬ ಇತ್ತು. ಇದೆಲ್ಲ ಮುಂಚೆ ಎಲ್ಲ ವಿಯೆಟ್ನಾಂನವರೆಲ್ಲ ಇಂಡಿಯಾ ನಂಬರ್ 1 ಇತ್ತು ಆಕ್ಚುಲಿ ಸ್ಟಾರ್ಟಿಂಗ್ನಲ್ಲಿ ಕ್ಯಾಶು ನಟ್ನಲ್ಲಿ. ನೆಕ್ಸ್ಟ್ ವಿಯೆಟ್ನಾಂನವರು ಇದಕ್ಕೆ ಎಂಟ್ರಾಗಿ ಅವರೆಲ್ಲ ಮೆಷಿನರಿ ಎಲ್ಲ ಮಾಡಿ ಇಂಡಿಯಾವನ್ನು ಬೀಟ್ ಮಾಡಿ ಅವ್ರು ಮುಂದೆ ಹೋದರು. ತುಂಬ ಮಿಷಿನ್ಸ್ ಎಲ್ಲ ಮಾಡಿದ್ದಾರೆ ಅವರು. ಸೊ ಕಡೆಗೆ ಇಂಡಿಯಾ ಸ್ಲೋಲಿ ಇಂಡಿಯಾದಲ್ಲಿ ಕೂಡ ಡೆವಲಪ್ ಆಯಿತು ಈ ಮಿಷಿನರಿ ಎಲ್ಲ. ಈಗ ಹೆಚ್ಚು ಎಲ್ಲರೂ ಮಿಷಿನರಿಗೆ ಹೋಗ್ತಿದ್ದಾರೆ. ಅಂದರೆ ಲೇಬರ್ ತುಂಬ ಪ್ರಾಬ್ಲಮ್ ಉಂಟು. ಈಗ ಮಿಷಿನರಿಗೆ ಹೋದದ್ರಿಂದ ಪ್ರೊಡಕ್ಷನ್ ಕೂಡ ಜಾಸ್ತಿ ಆಯಿತು.
ಹೌದು ಹೌದು.
ಮುಂಚೆ ಪ್ರೊಡಕ್ಷನ್ ತುಂಬ ಕಮ್ಮಿ ಇತ್ತು, ಈಗ ಪ್ರೊಡಕ್ಷನ್ ಕೂಡ ಜಾಸ್ತಿ ಆಯಿತು. ಹಾಗಾಗಿ ಮತ್ತು ಲೇಬರ್ ಕಮ್ಮಿ ಇದ್ದದ್ರಿಂದ ಮಿಷಿನರಿ ಅವರಿಗೆ ಹಾಕುವಾಗ ಲೇಬರ್ ಕೂಡ ಉಳಿತದೆ ತುಂಬ.
ಲೇಬರ್ ಕೂಡ ಉಳಿತದೆ, ಕೆಲಸ ಕೂಡ ಜಾಸ್ತಿ ಆಗ್ತದೆ. ಹಾಗಾಗಿ ತುಂಬ ಬೆನಿಫಿಟ್ ಆಯಿತು ಇಂಥ ಮಿಷಿನ್ಸ್ ಎಲ್ಲ ಬಂದು ಕ್ಯಾಶ್ಯೂನಟ್ ಇಂಡಸ್ಟ್ರಿಗೆ ತುಂಬ ಬೆನಿಫಿಟ್.
ಸರ್, ನನಗೆ ಈ ಇಂಡಸ್ಟ್ರಿಗಳ ಬಗ್ಗೆ ಒಂದು ಕುತೂಹಲ ಬರಲಿಕ್ಕೆ ಕಾರಣ ಏನು ಅಂದರೆ, ಈಗ ನಮ್ಮ ಉಡುಪಿಯಲ್ಲಿ ಅದೆಷ್ಟೋ ಪದವೀಧರರು ಅಥವಾ ಬೇರೆ ಯುವಕರು ಈಗ PUC ಮುಗಿಸಿದ ಕೂಡಲೇ ಬೇರೆ ಊರುಗಳಿಗೇ ಹೋಗ್ತಾರೆ. ಆದರೆ ಈ ರೀತಿಯಾಗಿ ಉದ್ಯಮವನ್ನು ಕಟ್ಟಿಕೊಂಡು ಅಥವಾ ಏನಂತ ಹೇಳಿದರೆ ಬೇರೆಯವರಿಗೆ ಕೆಲಸ ನೀಡುವಂತಹ ಮಾದರಿ ಕೆಲಸವನ್ನು ಮಾಡುವವರು ಬಹಳ ಕಮ್ಮಿ.
ಹೌದು
ಸೊ ಹಾಗಾಗಿ ನನಗೆ ಉಡುಪಿಯ ಉದ್ಯಮಿಗಳನ್ನು ಪರಿಚಯಿಸಬೇಕು ಅನ್ನುವಂತಹ ಆಸೆಯಿಂದ ಮೊದಲನೇದಾಗಿ ನಾನು ನಿಮ್ಮ ಈ ಫ್ಯಾಕ್ಟ್ರಿಯಿಂದ ಶುರು ಮಾಡ್ತಾ ಇದ್ದೇನೆ ಸರ್.
ಹೌದು ಹೌದು, ಇಲ್ಲಿ ನಾನಿದ್ದೇನೆ, ನನ್ನ ಕಸಿನ್ ಪ್ರಶಾಂತ್ ಬಾಳಿಗ ಅಂತಿದ್ದಾರೆ, ಅವರಿದ್ದಾರೆ. ಸೊ ನಾವೆಲ್ಲ ಸೇರಿ ಮಿಷಿನ್ಸ್ ಎಲ್ಲ ಮಾಡ್ತಿದ್ದೇವೆ.
ಹಾಂ ಸರ್, ಈಗ ನಿಮ್ಮ ಈ ಒಂದು ಇಂಡಸ್ಟ್ರೀಸಲ್ಲಿ ಎಷ್ಟು ಜನ ಕೆಲಸಕ್ಕಿದ್ದಾರೆ ಸರ್?
ಇಲ್ಲಿ ನಮ್ಮ ಈ ಮೆಷಿನರಿ ಡಿವಿಷನಲ್ಲಿ ಡೈರೆಕ್ಟ್ ಎಂಪ್ಲಾಯ್ಮೆಂಟ್ ಒಂದು 35 ಜನ ಇದ್ದಾರೆ.
35.
ಹೌದು, ಇಂಡೈರೆಕ್ಟ್ಲಿ ನಾವು ಕೊಡೋ ಜಾಬ್ ವರ್ಕ್ನ ಮೇಲೆ ಡಿಪೆಂಡ್ ಆಗಿ ಇನ್ನೊಂದು 35 ಜನ ಇದ್ದಾರೆ.
ಹಾಂ, ಓಕೆ. ಹಾಂ ಹಾಂ, ಡೈರೆಕ್ಟ್ ಇಂಡೈರೆಕ್ಟು 70 to 80.
ಸೊ 70 ವರ್ಕರ್ಸ್ ಇದು ವರ್ಕ್, ಹೌದು, 70 ಇದ್ರ ಮೇಲೆ ಕೆಲಸ ಮಾಡ್ತಾ ಇದ್ದಾರೆ.
ಹಾಂ
ಈ ಜಿಲ್ಲೆಯಲ್ಲಿ ತುಂಬ ಸ್ಕೋಪ್ ಇದೆ. ನಿಮಗೆ ಮೇನ್ ಅಂತ ನೀವು ಒಳ್ಳೆ ಕ್ವಾಲಿಟಿ ಕೊಡಬೇಕು, ಒಳ್ಳೆ ಪ್ರೈಸ್ ಕೊಡಬೇಕು. ಇದು ನೀವು ಕೊಟ್ಟರೆ ಎಲ್ಲಿ ಕೂಡ ನೀವು ಫ್ಯಾಕ್ಟ್ರಿ ಹಾಕ್ಬೋದು. ನೀವು ಮೇನ್ ಕಾಂಪಿಟೇಟಿವ್ ಆಗಬೇಕು. ಈ ಮಾರ್ಕೆಟ್ ತುಂಬ ಕಾಂಪಿಟೇಟಿವ್ ಮಾರ್ಕೆಟ್. ನೀವು ಕಾಂಪಿಟೇಟಿವ್ ಆದರೆ ಉಡುಪಿಯಲ್ಲಿ ಆರಾಮ್ಸೆ ಮಿಷಿನ್ ಹಾಕ್ಬೋದು. ಇಲ್ಲಿ ಬೇಕಾದರೆ ಬೇಕಾದ ಲೇಬರ್ ಕೂಡ ಇಲ್ಲಿ ಸಿಗ್ತಾರೆ. ಬೇಡ ನಮಗೆ ಮತ್ತು ಹೊರಗಿಂದ ಕೂಡ ಲೇಬರ್ ತರ್ಬೋದು ನಾವು.
ಹೌದು ಹೌದು.
ಸೊ ಬೇಕಾದಷ್ಟು ಜಾಗ ಕೊಡ್ತೇವೆ, ಗೌರ್ಮೆಂಟಿದ್ದು ಕೂಡ ಸಪೋರ್ಟ್ ಉಂಟು.
ಹಾಂ
ಸೊ ಉಡುಪಿಯಲ್ಲಿ ತುಂಬ ಸ್ಕೋಪ್ ಉಂಟು ಇಂಡಸ್ಟ್ರಿಗಳಿಗೆ ಡೆವಲಪ್ ಆಗಿ. ಕ್ಯಾಶ್ಯೂನಟ್ ಮಿಷಿನರಿ ಇದು ಫ್ಯಾಕ್ಟ್ರಿ ಓಪನ್ ಮಾಡ್ಬೋದು, ಮಾಡಿ ತುಂಬ ಮಂದಿಗೆ ಎಂಪ್ಲಾಯ್ಮೆಂಟ್ ಕೊಡ್ಬೋದು.
ಹಾಂ ಹಾಂ
ಈಗ ಇಡೀ ವರ್ಷ ಗೇರು ಬೀಜ ಸಿಗ್ತದೆ.
ಹಾಂ.
ಇಂಡಿಯಾದಲ್ಲಿ ಸಾಧಾರಣ 3 ಲಕ್ಷ ಅಥವಾ 4 ಲಕ್ಷ ಟನ್ ಪ್ರೊಡಕ್ಷನ್ ಆದರೆ ಹೊರಗಿಂದ ಒಂದು ವಾಪಸ್ ಇಂಪೋರ್ಟ್ ಮಾಡ್ಕೊಳ್ತಾರೆ 15 ಲಕ್ಷ ಟನ್, 16 ಲಕ್ಷ. ಸೊ ಇಡೀ ವರ್ಷ ನೀವು ಕೆಲಸ ಮಾಡ್ಬೋದು. ಸೊ ನೀವು ನಿಮಗೆ ಬೇಕಾದ ಕ್ಯಾಶ್ಯೂ ನಟ್ ತಗೊಂಡು ಮಿಷಿನರಿ ಎಲ್ಲ ಹಾಕಿ ತುಂಬ ಮಂದಿಗೆ ಎಂಪ್ಲಾಯ್ಮೆಂಟ್ ಕೊಡ್ಬೋದು.
ಈ ಒಂದು ಉದ್ಯಮದ ಜರ್ನಿ ಹೇಗೆ ಶುರುವಾಯಿತು?
ಗ್ರೂಪ್ ಇದು ಫೌಂಡರ್ ನಮ್ಮ ಅಂಕಲ್ ಕೃಷ್ಣಾನಂದ್ ಬಾಳಿಗ ಅವರು ಶುರು ಮಾಡಿದ್ದು ಇದಕ್ಕೆ. ಫಿಶ್ ನೆಟ್ ಇಂಡಿಯಾದಲ್ಲಿ ಫಸ್ಟ್ ಫಿಶ್ ನೆಟ್ ಮಿಷಿನ್ ಮಾಡಿದವರು ಅವರು.
ಓಹೋ ಹೋ.
ಆಗದ್ದು ಸೌತ್ ಕೊರಿಯಾಕ್ಕೆಲ್ಲ ಹೋಗಿ ಅಲ್ಲಿ ಕೊಲಾಬ್ರೇಷನ್ ಅಲ್ಲಿ ಕಲ್ತ್ಕೊಂಡು ಬಂದು ಅಲ್ಲಿ ಅವರು ಒಳ್ಳೆ ರೀತಿಯಲ್ಲಿ ಅವರು ಆಗ ಮಿಷಿನರಿ ಮಾಡಿ 1985 ಅವರು ಮಿಷಿನ್ ಮಾಡಿದ್ದಾರೆ.
ಆಹಾ.
ಸೊ ಆಗ ಮಾಡಿ ಸಾಧಾರಣ ಎಷ್ಟೋ ವರ್ಷ ನಾವು ಇಂಡಿಯಾದಲ್ಲಿ ನಂಬರ್ 1 ಇದ್ದೆವು. ಬಾಳಿಗ ಗ್ರೂಪ್ ಅಂದರೆ ನಂಬರ್ 1 ಇತ್ತು, ಇಡೀ ಇಂಡಿಯಾದಲ್ಲಿ ನಂಬರ್ 1 ಇತ್ತು ಫಿಶ್ ನೆಟ್ ಮಿಷಿನರಿಯಲ್ಲಿ. ಯಾರು ಮಾಡ್ತಿರ್ಲಿಲ್ಲ, ನಮ್ಮದು ಒಂದೇ ಇಂಡಸ್ಟ್ರಿ ಇದ್ದದ್ದು. ಕಡೆಗೆ ಸಣ್ಣ ಸಣ್ಣ ಇಂಡಸ್ಟ್ರಿ ಎಲ್ಲ ಡೆವಲಪ್ ಆಯಿತು. ಆದರೆ ಕೃಷ್ಣಾನಂದ ಬಾಳಿಗರು ತುಂಬ ಹಾರ್ಡ್ ವರ್ಕ್ ಮಾಡಿದ್ದಾರೆ ಇದರಲ್ಲಿ, ಫಿಶ್ ನೆಟ್ ಮಿಷಿನರಿ ಮತ್ತು ಫಿಶಿಂಗ್ ನೆಟ್ಸ್ನಲ್ಲಿ ಎಲ್ಲ ರೀತಿಯಲ್ಲಿ ಒಳ್ಳೆ ಇದು ಮಾಡಿದ್ದಾರೆ ಅವರು. ಈಗ ಅವರು ಇಲ್ಲ. ಸೊ ಅವ್ರು ಮಾಡಿದ ಕೆಲಸವನ್ನೇ ನಾವು ಮುಂದುವರ್ಸ್ಕೊಂಡು ಹೋಗ್ತಿದ್ದೇವೆ. ಫಿಶಿಂಗ್ ಲೈನ್ ಅವರ ಮಗ ಕೂಡ ಮಾಡ್ತಿದ್ದಾರೆ, ಫಿಶ್ ನೆಟ್ನಲ್ಲಿ ಅವರು ಕೆಲಸ ಮಾಡ್ತಿದ್ದಾರೆ. ಸೊ ನಾನೀಗ ಇದನ್ನು ನೋಡ್ಕೊಳ್ತಿದ್ದೇನೆ ಮಿಷಿನರಿ ಎಲ್ಲ. ಸೊ ಅವರು ಕೊಟ್ಟದ ದಾರಿಯಲ್ಲೇ ನಾವು ನಡ್ಕೊಂಡು ಬರ್ತಿದ್ದೇವೆ.
ಸರ್, ನೀವು ಓದಿರೋದು?
ಇದು ನಾವು ಹೊಸ್ತು ಶುರು ಮಾಡಿದ್ದು.
ಹಾಂ
ಯಾರು ಕ್ಯಾಶ್ಯೂನಟ್ ಮಿಷಿನರಿ ನಾವು 2010 ಶುರು ಮಾಡಿದ್ದು.
ಹಾಂ ಹಾಂ, ತುಂಬ ಮುಂಚೆ.
ಫಿಶ್ ನೆಟ್ ನಾವು ತುಂಬ ಮುಂಚಿನಿಂದ ಮಾಡ್ತಿದ್ದೇವೆ.
ಹಾಂ ಸರ್, ಈಗ ನಿಮ್ಮ ಓದು ಎಜುಕೇಷನ್ ಎಲ್ಲ ಹೇಗೆ, ಎಲ್ಲಿ ಇದು ಮಾಡಿರೋದು?
ನಾನು ಮಲ್ನಾಡ್ ಕಾಲೇಜ್ ಆಫ್ ಇಂಜಿನಿಯರಿಂಗ್ನಲ್ಲಿ ಮೆಕ್ಯಾನಿಕಲ್ ಇಂಜಿನಿಯರ್ BE ಕಲ್ತಿದ್ದೇನೆ. ದುಬೈಗೆ ಹೋಗಿ ಒಂದು 3-4 ವರ್ಷ ಇಲ್ಲಿಗೆ ಏರ್ ಕಂಡೀಷನ್ ಫೀಲ್ಡ್ನಲ್ಲಿ ಕೆಲಸ ಮಾಡಿದ್ದೇನೆ, ಸೆಂಟ್ರಲ್ ACಯಲ್ಲಿ.
ಹಾಂ.
ಅದರ ನಂತರ ವಾಪಸ್ ಇಂಡಿಯಾಕ್ಕೆ ಬಂದು ನಮ್ಮ ಅಂಕಲ್ ಕರೆದ್ರಾಗ ಅವರು ವಸ್ತು ಯೂನಿಟ್ ಎಲ್ಲ ಸ್ಟಾರ್ಟ್ ಮಾಡೋ ಬನ್ನಿ ಅಂತ ಕರೆದ್ರು. ಸೊ ಅವರೊಟ್ಟಿಗೆ ಜಾಯ್ನ್ ಆದೆ. ಫಸ್ಟ್ ನಾವು ಫಿಶ್ ನೆಟ್ ಮಿಷಿನರಿ ಎಲ್ಲ ಮಾಡ್ತಿದ್ದೆವು. ನೆಕ್ಸ್ಟ್ ನಾವು ಇದಕ್ಕೆ ಸ್ವಿಚ್ ಓವರ್ ಮಾಡಿದ್ದೆವು.